ಅವ್ರಿಗೆ ಬರೋದೇ ಎಂಟತ್ತು ಸಾವಿರ ಸಂಬಳ, ಅದನ್ನೇ ನಂಬ್ಕೊಂಡು ಜೀವನ ನಡೆಸ್ತಿದ್ರು. ಆದ್ರೀಗ ಮೂರು ತಿಂಗಳಿಂದ ಆ ಸಂಬಳವೂ ಆಗಿಲ್ಲ. ಇದರಿಂದಾಗಿ ಹಬ್ಬದ ಹೊತ್ತಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರು ಪರದಾಡ್ತಿದ್ದಾರೆ.
ಅಂಗನವಾಡಿ ಕಾರ್ಯಕರ್ತೆಯರಿಗಿಲ್ಲ ಸಂಬಳ ಭಾಗ್ಯ.
ಮೇ ತಿಂಗಳಿಂದ ಸಂಬಳ ಆಗಿಲ್ಲ ಸರ್, ಗೌರವಧನ ಆಗಿಲ್ಲ, ತುಂಬಾ ಕಷ್ಟ ಆಗ್ತಿದೆ.
ಪೇಮೆಂಟ್ ಆಗದೆ ಇದ್ದಿದ್ದ ಸಂಬಂಧ ರೀ ನಮ್ಮವೆಲ್ಲ ಕಟ್ಬಾಕಿ ಆಗಿಬಿಟ್ಟಾವ್ರಿ, ಲೋನ್ ಕಟ್ಟೋದು.
ಸಂಬಳವಿಲ್ಲದೆ ಹಬ್ಬದ ಸಮಯದಲ್ಲಿ ತೀವ್ರ ಪರದಾಟ.
ಮೂರು ಮೂರು ತಿಂಗಳು ಇಲ್ಲಾಂದ್ರೆ ಜೀವನ ಹೆಂಗೆ ನಡ್ಸ್ಬೇಕು ಹೇಳ್ರಿ.
ಅಂಗನವಾಡಿ ಕಾರ್ಯಕರ್ತೆಯರು, ಸಹಾಯಕಿಯರಿಗೆ ಸಂಬಳ ಅನ್ನೋದು ಕನ್ನಡಿಯೊಳಗಿನ ಗಂಟಿನಂತಾಗಿದೆ. ಯಾಕಂದ್ರೆ ಮೂರ್ನಾಲ್ಕು ತಿಂಗಳಿಂದ ಸಂಬಳವಿಲ್ಲದೆ ಕಾರ್ಯಕರ್ತೆಯರು ಸಾಲ ಮಾಡಿ ಜೀವನ ಸಾಗಿಸ್ತಿದ್ದಾರೆ. ಬೆಂಗಳೂರು ಗ್ರಾಮಾಂತರ, ಕೊಪ್ಪಳ, ಕೋಲಾರ, ಬಾಗಲಕೋಟೆಯ ಅಂಗನವಾಡಿ ಕಾರ್ಯಕರ್ತೆಯರು ಹಬ್ಬದ ಸಮಯದಲ್ಲಿ ಹಣವಿಲ್ಲದೆ ಪರಿತಪಿಸುತ್ತಿದ್ದಾರೆ.
ಯಾಕೆ ಬಿಲ್ಲುನು ಆಗಿಲ್ಲ, ಪಗಾರು ಆಗಿಲ್ಲ ಅಂದ್ರೆ ನಾವ್ ಎಲ್ಲಾ ಕಡೆ ಸಾಲ ಮಾಡಿ ನಮ್ ಜೀವನ ಸಾಗಿಸ್ಬೇಕಾಗ್ತೈತ್ರಿ. ಸಾಲ ಮಾಡಿದ್ರೆ ಏನಪ್ಪಾ ಅಂದ್ರ ಅವ್ರೇನ್ ಹಂಗ ಪುಕ್ಷ ಬಡ್ಡಿ ಕೊಡ್ತಾರಿ ಸಾಲನ. ಅದಕ್ಕೆ ಈ ಬಡ್ಡಿ ಕಟ್ಟಿ ನಾವು ಊಟ ಮಾಡುವಂತ ಪರಿಸ್ಥಿತಿ ಇವತ್ತು ಅಂಗನವಾಡಿ ಕಾರ್ಯಕರ್ತರಿಗೆ ಬಂದೈತ್ ನೋಡ್ರಿ, ನಿಜ ಹೇಳ್ಬೇಕಂದ್ರ.
ಅಂಗನವಾಡಿ ಕಾರ್ಯಕರ್ತೆಯರ ಸಂಬಳ ವಿಳಂಬದ ಬಗ್ಗೆ ತುಮಕೂರಲ್ಲಿ ಮಾತನಾಡಿದ ಸಚಿವೆ Lakshmi Hebbalkar, ಕೇಂದ್ರ ಸರ್ಕಾರದಿಂದ ಹಣ ಬಂದಿಲ್ಲ ಅಂದ್ರು. ಗಣೇಶ ಹಬ್ಬದೊಳಗೆ ಮೂರು ಜಿಲ್ಲೆಗಳ ಕಾರ್ಯಕರ್ತೆಯರಿಗೆ ಸಂಬಳ ಕೊಡ್ತೀವಿ ಅಂತ ಭರವಸೆ ನೀಡಿದ್ರು.
ಕೇಂದ್ರ ಸರ್ಕಾರದವ್ರು ವಿಳಂಬ ಮಾಡಿದಾಗ ಮ್ಯಾಚಿಂಗ್ ಅಮೌಂಟು ನಾವು ಸೇರಿಸಿ ರಾಜ್ಯ ಸರ್ಕಾರ ಕೊಡಬೇಕಾಗುತ್ತೆ. ಕೇಂದ್ರದಿಂದ ಇನ್ನೂ ಬಂದಿಲ್ಲ. ಸೊ ಆದಷ್ಟು ಶೀಘ್ರದಲ್ಲಿ ಈ ಎಲ್ಲರಿಗೂ ಕೊಟ್ಟಿದ್ವಿ, ಈ ಮೂರು ಜಿಲ್ಲೆಗೂ ಕೂಡ ಆದಷ್ಟು ಬೇಗ ಗಣಪತಿಯ ಒಳಗಡೆ ಕೊಡ್ಲಿಕ್ಕೆ ಪ್ರಯತ್ನ.
ಇನ್ನು Mysore ಇನಲ್ಲಿ ಮಾತನಾಡಿದ ಸಿಎಂ Siddaramaiah, ನಾವು ಯಾವುದೇ ಬಾಕಿ ಉಳಿಸಿಕೊಂಡಿಲ್ಲ ಅಂತಂದ್ರು. ಆದ್ರೆ ಮೂರು ತಿಂಗಳಿಂದ ಸಂಬಳ ಆಗಿಲ್ಲ ಅಂತ ಟಿವಿ ನೈನ್ ಮಾಹಿತಿ ನೀಡ್ತಿದ್ದಂತೆ ಎಚ್ಚೆತ್ತ ಸಿಎಂ, ಗಮನಕ್ಕೆ ಬಂದಿಲ್ಲ, ನೋಡ್ತೀನಿ ಅಂತ ಅಂದ್ರು.
ಸರ್, ಈಗ ಅಂಗನವಾಡಿ ಕಾರ್ಯಕರ್ತರಿಗೆ ಮೂರು ತಿಂಗಳಿಂದ ಸಂಬಳ ಆಗಿಲ್ಲ ಅಂತೇಳಿ ಅವರೆಲ್ಲರೂ ಪ್ರತಿಭಟನೆ ಕೋಲಾರ ಭಾಗದಲ್ಲಿ ಕೋಲಾರ ಭಾಗದಲ್ಲಿ ಪ್ರತಿಭಟನೆ ಮಾಡ್ತೀವಿ
ಯಾರು ಹೇಳಿದ್ರು ನಿನಗೆ? ಎಲ್ಲ ಕೊಟ್ಟಿದ್ದೀವಿ ಸಂಬಳ.
ಸರ್. ಮೂರು ತಿಂಗಳಿಂದ ಆಗಿಲ್ಲ ಅಂತ ಸರ್.
ಗೊತ್ತಿಲ್ಲ, ಚೆಕಪ್ ಮಾಡಿಸ್ತೀನಿ.
ಹಾ ಸರ್.
ಅಂಗನವಾಡಿ ಕಾರ್ಯಕರ್ತೆಯರಿಗೆ ಸಂಬಳ ಆಗದೆ ಇರೋದಕ್ಕೆ ವಿಪಕ್ಷ ನಾಯಕರು ಕಿಡಿಕಾರಿದ್ದಾರೆ. ಈ ವರ್ಷ ಸರ್ಕಾರಕ್ಕೆ ಆರ್ಥಿಕವಾಗಿ ಕಷ್ಟ ಆಗಲಿದೆ, ಸರ್ಕಾರ ಆರ್ಥಿಕವಾಗಿ ಕುಸಿಯೋ ಕಾಲ ದೂರವಿಲ್ಲ ಅಂತ ಬೊಮ್ಮಾಯಿ ಭವಿಷ್ಯ ನುಡಿದಿದ್ದಾರೆ.
ರಾಜ್ಯ ಸರ್ಕಾರ ಆರ್ಥಿಕದಿಂದ ಕುಸಿಯುವ ಕಾಲ ದೂರಿಲ್ಲ ಅಂತ ನಾನು ಮೊದಲಿಂದ ಹೇಳ್ತೀನಿ, ಅದನ್ನೇ ಹೇಳ್ತಾ ಇದ್ದೇನೆ. ಈಗ ಅಂಗನವಾಡಿ ಕಾಂಟ್ರಾಕ್ಟ್ ಸಂಬಳ ಮೂರು ತಿಂಗಳು ನಾಲ್ಕು ತಿಂಗಳು ಮಾಡ್ತಾ ಇದೆ. ಇದು ಪ್ರಾರಂಭ. ಮುಂದೆ ರೆಗ್ಯುಲರ್ ಏನು ಸರ್ಕಾರಿ ನೌಕರರಿದ್ದಾರೆ ಅವ್ರ ಸಂಬಳಕ್ಕೂ ಕೂಡ ಕಷ್ಟ ಬರ್ತದೆ.
ಗೌರವಧನ ಮಾತ್ರವಲ್ಲ, ಮೊಟ್ಟೆ ಗ್ಯಾಸ್ಗೂ ಹಣ ಬಿಡುಗಡೆ ಆಗಿಲ್ಲ ಅಂತ ಆರೋಪಿಸಲಾಗ್ತಿದೆ. ಎಂಟತ್ತು ಸಾವಿರ ಗೌರವಧನದ ಮೇಲೆ ಬದುಕು ನಡೆಸೋ ಸಿಬ್ಬಂದಿಗೆ ಜೀವನ ಸಾಗಿಸೋದೇ ದುಸ್ತರವಾಗಿದೆ. Bureau report, T V nine.